ತುಂಬಾನೇ ಮೃದುವಾದ ಕಡಲೆಬೇಳೆ ಒಬ್ಬಟ್ಟನ್ನು ಪರ್ಫೆಕ್ಟ್ ಆದ ಅಳತೆಯಲ್ಲಿ ಹೇಗೆ ಮಾಡ್ಬೋದು ಅಂತ ಈ ವಿಡಿಯೋದಲ್ಲಿ ನಿಮಗೆ ತೋರಿಸ್ತೀನಿ. ಈ ಒಬ್ಬಟ್ಟಂತೂ ತುಂಬಾನೇ ಸಾಫ್ಟ್ ಆಗಿ ರುಚಿಯಾಗಿರುತ್ತೆ. ನಾವು ಒಬ್ಬಟ್ಟಿಗೆ ತುಪ್ಪ ಹಾಕಿ ಸರ್ವ್ ಮಾಡಿದ್ರಂತೂ ತುಂಬಾನೇ ರುಚಿ ಇರುತ್ತಲ್ವಾ. ನಾನಿಲ್ಲಿ ಹೆಬ್ಬೈಲ್ ಅವರ ತುಪ್ಪವನ್ನ A2 ಗೀಯನ್ನ ಯೂಸ್ ಮಾಡ್ತಾ ಇದ್ದೀನಿ. ಇದನ್ನ ಅವರು ಟ್ರೆಡಿಷನಲ್ ಮೆಥಡ್ ಇಂದ ತುಪ್ಪವನ್ನ ತಯಾರಿಸಿರ್ತಾರೆ. ಇದರಿಂದಾಗಿ ತುಪ್ಪದಲ್ಲಿ ನ್ಯಾಚುರಲ್ ನ್ಯೂಟ್ರಿಯೆಂಟ್ಸ್ ಮತ್ತು ರುಚಿ ಹಾಗೆ ಉಳಿಯುತ್ತದೆ. ನಿಮ್ಗೆ ಈ ತುಪ್ಪವನ್ನ ಬೈ ಮಾಡ್ಬೇಕಂದ್ರೆ ಅವರ ವೆಬ್ಸೈಟ್, ಹೆಬ್ಬೈಲ್ ಅವರ ವೆಬ್ಸೈಟ್ ಅಲ್ಲಿ ನೀವು ಬೈ ಮಾಡ್ಕೋಬಹುದು. ಈಗ ನಾನು ಹೋಳಿಗೆ ಅಂದ್ರೆ ಒಬ್ಬಟ್ಟಿಗೆ 2 ಕಪ್ಪಿನಷ್ಟು ಮೈದಾವನ್ನ ತಕೊಳ್ತಾ ಇದ್ದೀನಿ. ಇಲ್ಲಿ ನೀವು ಯಾವ ಕಪ್ಪನ್ನ ಬಳಸ್ತೀರಾ ಅದೇ ಕಪ್ಪನ್ನ ನೀವು ಕಣಕ ಮಾಡೋದಾಗ್ಲಿ ಇಲ್ಲ ನೀವು ಹೂರ್ಣ ಮಾಡ್ಲಿಕ್ಕೂ ಸೇಮ್ ಅಳತೆ ತಕೊಳ್ಳಿ. ಈ 2 ಕಪ್ ಮೈದಾಗೆ 2 ಟೇಬಲ್ ಸ್ಪೂನ್ನಷ್ಟು ರವಾವನ್ನ ಹಾಕೊಂಡಿದ್ದೀನಿ. ಬಾಂಬೆ ರವಾ ಬಳಸಬೇಕು, ಚಿರೋಟಿ ರವಾ ಅಲ್ಲ. 2 ಟೇಬಲ್ ಸ್ಪೂನ್ನಷ್ಟು ರವಾ ಹಾಕಿ 1/4 ಟೀ ಸ್ಪೂನ್ನಷ್ಟು ಟರ್ಮರಿಕ್ ಪೌಡರನ್ನು ಹಾಕ್ಕೊಳ್ಬೇಕು. ನಾನು ಹೆಬ್ಬೇಲ್ ಅವರ ಟರ್ಮರಿಕ್ ಪೌಡರ್ನ ಯೂಸ್ ಮಾಡ್ತಾ ಇದ್ದೀನಿ. ಇದನ್ನ 1/4 ಟೀ ಸ್ಪೂನ್ ನೀವು ಹಾಕೊಳ್ಳಿ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಳ್ಬೇಕು. ಇದನ್ನ ಹಾಕಿ ನೀವು ಚೆನ್ನಾಗಿ ಇದನ್ನ ಮಿಕ್ಸ್ ಮಾಡ್ಕೋಬೇಕು. ಕೈಯಲ್ಲೇ ನೀವು ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡಿದ್ಮೇಲೆ ನೀವು ಇದಕ್ಕೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕೊಂಡು ಕಲಸ್ಕೋಬೇಕಾಗತ್ತೆ. ನಾನು ಈ ವಿಡಿಯೋದಲ್ಲಿ ನಿಮ್ಗೆ ನೀಟಾಗಿ ತೋರಿಸ್ತೀನಿ ಕಣಕನ ಹೇಗೆ ಪರ್ಫೆಕ್ಟ್ ಆಗಿ ತಯಾರಿಸ್ಬೇಕು, ಇಲ್ಲ ನೀವು ಹೂರ್ಣನ ಹೇಗೆ ಪರ್ಫೆಕ್ಟ್ ಆಗಿ ರೆಡಿ ಮಾಡ್ಬೇಕಂತ ತೋರಿಸ್ತೀನಿ. ವಿಡಿಯೋನ ಜಾಸ್ತಿ ಸ್ಕಿಪ್ ಮಾಡಕ್ ಹೋಗಲ್ಲ, ಹಾಗಾಗಿ ನಾನು ಕರೆಕ್ಟಾಗಿ ನಿಮ್ಗೆ ತೋರಿಸ್ತೀನಿ. ಈಗ ನೋಡಿ, ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಬಿಟ್ಟು ನೀವು ಈ ತರ ಹಿಟ್ಟನ್ನ ಹದ ಮಾಡ್ಕೋಬೇಕು. ಇಲ್ಲಿ ನಾನು ಕಮ್ಮಿ ಅಂದ್ರೆ 1 ಕಪ್ಪಿನಷ್ಟು ನೀರನ್ನ ಯೂಸ್ ಮಾಡಿದ್ದೀನಿ 2 ಕಪ್ ಮೈದಾಗೆ. ನಿಮ್ಗೆ ಮೈದಾ ಮೇಲೆ ಹೋಗುತ್ತೆ, ಕೆಲವೊಮ್ಮೆ 3/4 ಕಪ್ ನೀರಿದ್ರೂ ಸಾಕು, ಇಲ್ಲ 1 ಕಪ್ನು ಬೇಕಾಗುತ್ತೆ. ಸೊ ಇದನ್ನ ಹಾಕಿ ಈ ತರ ನೀವು ಚೆನ್ನಾಗಿ ನಾದ್ಕೋಬೇಕು. ಒಂದ್ ಕಮ್ಮಿ ಅಂದ್ರೆ 5ರಿಂದ 8 ನಿಮಿಷ ಆಗುತ್ತೆ ನಿಮ್ಗೆ ಪರ್ಫೆಕ್ಟ್ ಆಗಿ ಇದೀಗ ಹಿಟ್ಟು ನಾದ್ಕೊಡ್ಲಿಕ್ಕೆ. ನೀವು ಹೇಗೆ ಚಪಾತಿ ಹಿಟ್ಟನ್ನು ನಾದ್ತೀರ ಅದೇ ತರ, ಆದ್ರೆ ಅಷ್ಟು ಗಟ್ಟಿ ಬೇಡ, ಸ್ವಲ್ಪ ಸಾಫ್ಟ್ ಇದ್ರೆ ಆಯ್ತು. ಈ ತರ ಒಂದ್ ಶೇಪ್ ಫಾರ್ಮ್ ಆದ್ಮೇಲೆ ನಾವು 2 ಟೇಬಲ್ ಸ್ಪೂನ್ ಅಷ್ಟು ಎಣ್ಣೆಯನ್ನ ಹಾಕೊಂಡು ಈ ತರ ಪುನಃ ಕಲ್ಸ್ಕೋಬೇಕು. ನಾನು ಟೋಟಲ್ ಆಗಿ 3ರಿಂದ 4 ಟೇಬಲ್ ಸ್ಪೂನ್ ಅಷ್ಟು ಎಣ್ಣೆಯನ್ನ ಹಾಕೊಂಡು ಈ ತರ ಚೆನ್ನಾಗಿ ನಾದ್ಕೋತಾ ಇದ್ದೀನಿ ಹಿಟ್ಟನ್ನ. ಈಗ ನೋಡಿ, ಒಂದು 3ರಿಂದ 4 ನಿಮಿಷ ಆದ್ಮೇಲೆ ಈ ತರ ಕಾಣಿಸುತ್ತೆ ನಿಮ್ ಹಿಟ್ಟು. ಇದನ್ನ ನಾವೇನ್ ಮಾಡ್ಬೇಕಂದ್ರೆ ಎಣ್ಣೆ ಹಾಕ್ಬಿಟ್ಟು ಒಂದು 2 ಗಂಟೆ ಆದ್ರೂ ಮಿನಿಮಮ್ ನೀವು ಇದನ್ನ ಕವರ್ ಮಾಡಿ ಇಡ್ಬೇಕು ಸೈಡಲ್ಲಿ. 2ರಿಂದ 3 ಗಂಟೆ ಇಟ್ರೆ ಪರ್ಫೆಕ್ಟ್ ಆದ ಕಣಕ ರೆಡಿ ಆಗುತ್ತೆ. ನೀವು ಅರ್ಜೆಂಟಲ್ಲಿ ಅರ್ಧ ಗಂಟೆಯಲ್ಲಿ ಮಾಡ್ತೀನಿ, 1 ಗಂಟೆಯಲ್ಲಿ ಮಾಡ್ತೀನಿ ಅಂದ್ರೆ ನಿಮ್ಮ ಹೋಳಿಗೆ ಚೆನ್ನಾಗಿ ಬರಲ್ಲ. ಹಾಗಾಗಿ ನೀವು 2ರಿಂದ 3 ಗಂಟೆ ಇಡ್ಲೇಬೇಕು ಇದನ್ನ. 2 ಗಂಟೆ ಆದ್ರೂ ಕಮ್ಮಿ ಅಂದ್ರೆ ನೀವು ಇಡಿ ಇದನ್ನ ಸೈಡಲ್ಲಿ. ಎಣ್ಣೆ ಹಾಕ್ಬಿಟ್ಟು ಫುಲ್ ಮುಳುಗೋ ತರ ಹಾಕ್ಬಿಟ್ಟು ಈ ತರ ಇಡಬೇಕು ಸೈಡಲ್ಲಿ.
ಈಗ ನಾನು ಹೂರ್ಣ ಮಾಡಲಿಕ್ಕೆ ಕಡಲೆಬೇಳೆ ತಗೊಂಡಿದ್ದೀನಿ. 1 ಕಪ್ ಕಡಲೆಬೇಳೆಯನ್ನು ಚೆನ್ನಾಗಿ ನೀರಲ್ಲಿ ತೊಳ್ಕೊತಾ ಇದ್ದೀನಿ. ಒಂದು 2-3 ಸಲ ನೀರಲ್ಲಿ ತೊಳ್ಕೊಳ್ಳಿ, ಯಾಕಂದ್ರೆ ಅದರಲ್ಲಿರುವ ಕೊಳೆ ಆಗಲಿ ಎಲ್ಲ ಆಚೆ ಬಿಸಾಡಬೇಕು. ಆಮೇಲೆ ನೀವು ನೀರನ್ನು ಹಾಕ್ಬಿಟ್ಟು ಕಡಲೆಬೇಳೆಯನ್ನು ನೆನೆಸ್ಕೋಬೇಕು. ಇದು ಯಾಕೆ ನೆನೆಸ್ತಾ ಇದ್ದೀನಿ ಅಂದರೆ ಕಡಲೆಬೇಳೆ ಬೇಗ ಬೇಯತ್ತೆ ನೆನೆಸೋದ್ರಿಂದ. ಹಾಗಾಗಿ ಒಂದು ಅರ್ಧ ಗಂಟೆಯಿಂದ ಮುಕ್ಕಾಲು ಗಂಟೆ ಇದನ್ನು ನೆನೆಸ್ಕೊಂಡಿದ್ದೀನಿ. ನೋಡಿ, ಈ ಥರ ಆಗುತ್ತೆ. ಇದನ್ನು ನಾನು ಬೇಯಿಸ್ಲಿಕ್ಕೆ ಇಡ್ತಾ ಇದ್ದೀನಿ. ಇದನ್ನು ಮುಳುಗೋ ತನಕ ಬೇಯಿಸ್ಲಿಕ್ಕೆ ಇಡಿ. ನೀರು ಹಾಕ್ಬಿಟ್ಟು ಮುಳುಗೋ ತನಕ, ಕಡಲೆಬೇಳೆ ಮುಳುಗೋ ತನಕ ಚೆನ್ನಾಗಿ ಬೇಯಿಸ್ಲಿಕ್ಕೆ ಇಡ್ಬೇಕು. ಕಮ್ಮಿ ಅಂದರೆ 20ರಿಂದ 25 ನಿಮಿಷ ಆಗುತ್ತೆ ನಿಮಗೆ ಇದು ಕರೆಕ್ಟಾಗಿ ಬೇಯಲಿಕ್ಕೆ. ಇದನ್ನು ಕುಕ್ಕರಲ್ಲಿ ಕೂಡ ಹಾಕ್ಬೋದು, ಬಟ್ ನಾನು ಜನರಲಿ ಪಾತ್ರದಲ್ಲಿ ಮಾಡಿ ಅದನ್ನು ನೀರನ್ನು ಬಗ್ಗಿಸ್ಕೊಳ್ತೀನಿ. ಈಗ ಏನಂದರೆ 2 ಕಪ್ ಮೈದಾಗೆ ಯಾವಾಗಲೂ 1 ಕಪ್ ಕಡಲೆಬೇಳೆಯನ್ನು ತಗೊಳ್ಬೇಕು. ಇದೇ ಥರ ನಾನು ತೊಗರಿ ಬೇಳೆದು ಹೋಳಿಗೆ ಕೂಡ ಮಾಡಿದ್ದೀನಿ, ಅದರ ಲಿಂಕ್ ಕೂಡ ಹಾಕಿರ್ತೀನಿ ಇದೇ ವಿಡಿಯೋದಲ್ಲಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ, ನೀವು ಅದು ಕೂಡ ನೋಡ್ಬೋದು. ನಿಮಗೆ ಕಡಲೆಬೇಳೆದು ಬೇಡ, ತೊಗರಿ ಬೇಳೆ ಮಾಡ್ಬೇಕಂದ್ರೆ ಅದನ್ನು ಮಾಡ್ಬೋದು, ಆದರೆ ಮಾಡೋ ಮೆಥಡ್ ಎಲ್ಲ ಸೇಮ್. ಈಗ ನೋಡಿ, ಇದು ಸರಿಯಾಗಿ ಬೆಂದಿಲ್ಲ, ನಿಮಗೆ ಕಾಣಿಸುತ್ತೆ ಗಟ್ಟಿ ಗಟ್ಟಿ ಅನಿಸ್ತಾ ಇದೆ ಪ್ರೆಸ್ ಮಾಡುವಾಗ. ಇನ್ನೂ ಒಂದು 10 ನಿಮಿಷ ಬೇಯಿಸ್ತಾ ಇದ್ದೀನಿ. ಸೊ ಟೋಟಲ್ ಆಗಿ 25 minutes to 30 minutes ಬೇಯಲಿಕ್ಕೆ ಬೇಕು. ಕಡಲೆಬೇಳೆ ಸ್ವಲ್ಪ ಜಾಸ್ತಿ ಟೈಮ್ ತಗೊಳುತ್ತೆ, ತೊಗರಿ ಬೇಳೆ ಆದರೆ ಸ್ವಲ್ಪ ಬೇಗ ಬೇಯತ್ತೆ ಅಲ್ವಾ. ಈಗ ನೋಡಿ, ಒಂದು 10 ನಿಮಿಷ ಆದಮೇಲೆ ಪ್ರೆಸ್ ಮಾಡಿ ನೋಡಿದ್ರೆ ಸಾಫ್ಟ್ ಆಗಿರುತ್ತೆ ಅಲ್ವಾ. ಆ ಸ್ಟೇಜ್ಗೆ ನೀವು ಇದನ್ನು ಬಸ್ಕೋಬೇಕು. ಇದನ್ನು ನೀವು ಈ ಥರ ಡ್ರೈನ್ ಮಾಡಿ ಈ ನೀರು ಉಳ್ದಿರುತ್ತಲ್ಲ, ಆ ನೀರನ್ನು ನೀವು ಏನಾದರೂ ಕರಿಗೆ ಯೂಸ್ ಮಾಡ್ಕೋಬೋದು. ಇಲ್ಲ ಕೆಲವರು ಅದರದ್ದೇ ಒಂದು ಒಬ್ಬಟ್ಟು ಸಾರು ಅಂತ ಮಾಡ್ತಾರೆ. ಇಲ್ಲ ನೀವು ಒಬ್ಬಟ್ಟು ಸಾರು ಮಾಡ್ತಾ ಇಲ್ಲ ಅಂದ್ರೆ ನೀವು ಯಾವುದಾದ್ರೂ ತರಕಾರಿಗೆ ನೀವು ಕರಿ ಮಾಡುವಾಗೆಲ್ಲ ಪದಾರ್ಥ ಮಾಡುವಾಗ ಹಾಕೋಬೋದು. ಈಗ ನೋಡಿ, ಈ ತರ ಪ್ರೆಸ್ ಮಾಡುವಾಗ ನೀಟಾಗಿ ಪ್ರೆಸ್ ಆಗಬೇಕು, ಸಾಫ್ಟ್ ಆಗಿ, ಏನು ಗಟ್ಟಿ ಗಟ್ಟಿ ಇಲ್ಲದೆ ಪ್ರೆಸ್ ಆಗಬೇಕು. ಆಗಲೇ ನೀವು ಏನ್ ಮಾಡಬೇಕು, ತಣ್ಣಗಾದ್ಮೇಲೆ, ತಣ್ಣಗಂದ್ರೆ ಕಂಪ್ಲೀಟ್ ತಣ್ಣಗಾಗೋದು ಬೇಡ, ಮೀಡಿಯಮ್ ಆಗಿ ಬೆಚ್ಚಗಿರುವಾಗ ನೀವು ಹಾಕಿ ಅದಕ್ಕೆ 1 ಕಪ್ಪಿನಷ್ಟು ತುರಿದಿರುವ ತೆಂಗಿನ ತುರಿಯನ್ನು ಹಾಕೊಂಡು 1.5 ಕಪ್ಪಿನಷ್ಟು ಬೆಲ್ಲವನ್ನು ಹಾಕೋಬೇಕು. ಇದೇ ಮೆಜರ್ಮೆಂಟ್ ಫಾಲೋ ಮಾಡಿ, ಇಲ್ಲಾಂದ್ರೆ ನಿಮ್ದು ಹೋಳಿಗೆ ಅಷ್ಟು ಸ್ವೀಟ್ ಬರಲ್ಲ, ಆಮೇಲೆ ರುಚಿ ಕೂಡ ಇರಲ್ಲ. ತೆಂಗಿನ ತುರಿ ಎಲ್ಲ ಕಮ್ಮಿ ಹಾಕಿದ್ರೆ ಅಷ್ಟೊಂದು ರುಚಿ ಇರಲ್ಲ. ಹಾಗಾಗಿ 2 ಕಪ್ ಮೈದಾಗೆ 1 ಕಪ್ಪಿನಷ್ಟು ಕಡಲೆಬೇಳೆ, 1 ಕಪ್ಪಿನಷ್ಟು ತೆಂಗಿನ ತುರಿ, ಆಮೇಲೆ 1.5 ಕಪ್ಪಷ್ಟು ಬೆಲ್ಲವನ್ನ ಹಾಕೋಬೇಕು. ಗುದ್ದಿರೋ ಬೆಲ್ಲವನ್ನ ಹಾಕೊಂಡು ಈಗ ನೋಡಿ, ಹೂರ್ಣವನ್ನ ನಾನು ಬ್ಯಾಚ್ ವೈಸ್ ಆಗಿ ಈ ತರ ಗ್ರೈಂಡ್ ಮಾಡಿ ಸೈಡಲ್ಲಿ ಇಟ್ಕೋಬೇಕು. ನೀರು ಒಂದು ಡ್ರಾಪ್ ಕೂಡ ಹಾಕ್ಲಿಕ್ಕೆ ಹೋಗ್ಬೇಡಿ. ಈ ತರ ಗಟ್ಟಿಯಾಗಿ ಹೂರ್ಣ ರೆಡಿ ಆಗ್ಬೇಕು ನಿಮ್ಗೆ. ಅದಕ್ಕೋಸ್ಕರನೇ ನೀವು ಕಡಲೆಬೇಳೆದು ನೀರನ್ನ ಬಸಿತಾ ಇರೋದು. ಇದನ್ನ ಉಂಡೆ ಎಲ್ಲ ಮಾಡಿ ನೀವು ಸೈಡಲ್ಲಿ ಇಟ್ಕೊಳ್ಬೋದು. ಆಮೇಲೆ ಕಣಕ ರೆಡಿ ಆಗಿರುತ್ತೆ. 2 ಗಂಟೆ ಆದ್ಮೇಲೆ ನೀವು ನೋಡಿದ್ರೆ ಕಣಕ ಪರ್ಫೆಕ್ಟ್ ಆಗಿ ರೆಡಿ ಆಗುತ್ತೆ. ನೀವು ಅದನ್ನ ಎಳೆಯುವಾಗನೇ ಗೊತ್ತಾಗುತ್ತೆ ಪರ್ಫೆಕ್ಟ್ ಆಗಿ ಕಣಕ ರೆಡಿ ಆಗಿದೆ ಅಂತ. ಆವಾಗ ನೋಡೋದಕ್ಕೂ 2 ಗಂಟೆ ಮುಂಚೆ ನೀವು ಹೇಗೆ ನೋಡಿದ್ರಿ ಅದಕ್ಕೂ ಈಗದಕ್ಕೂ ಎಷ್ಟು ಡಿಫ್ರೆನ್ಸ್ ಇದೆ ನೋಡಿ. ಇದೀಗ ಪರ್ಫೆಕ್ಟ್ ಆಗಿರುವಂತ ಕಣಕ.
ಇದನ್ನ ಈಗ ನಾವು ಹೋಳಿಗೆ ಒಬ್ಬಟ್ಟನ್ನ ಮಾಡ್ಕೋಬಹುದು. ಇದರಲ್ಲಿ ನೀವು ಎಷ್ಟು ಹಿಟ್ಟನ್ನು ತಕೊಂಡಿರ್ತೀರಿ ಅಷ್ಟೇ ಸಮ ಪ್ರಮಾಣದ ಉಂಡೆಯನ್ನ ಮಾಡ್ಕೋಬೇಕು. ಹೂರ್ಣನ ಮಾಡಿಕೊಂಡು ಒಂದೊಂದಾಗಿ ಹೋಳಿಗೆಯನ್ನ ನೀವು ತಟ್ಕೋಬಹುದು. ಈಗ ನಾನು ಹಿಟ್ಟನ್ನ ಒಂದು ಬಾಳೆ ಎಲೆಗೆ ಸ್ವಲ್ಪ ಎಣ್ಣೆ ಇಲ್ಲಾಂದ್ರೆ ತುಪ್ಪ, ನಾನು ತುಪ್ಪ ಹಾಕಿ ಇದನ್ನ ಬಾಳೆ ಎಲೆಗೆ ಹಾಕ್ತಾ ಇದ್ದೀನಿ. ಮೇಲಿಂದ ಕಣಕನ ಹಾಕಿ ಈ ತರ ಪ್ರೆಸ್ ಮಾಡ್ಕೊಳ್ಳಿ. ಆಮೇಲೆ ಹೂರ್ಣದ ಬಾಲನ್ನ ಈ ತರ ಕವರ್ ಮಾಡ್ಕೋಬೇಕು. ಇದು ಕಂಪ್ಲೀಟ್ ಆಗಿ ಹೂರ್ಣದ ಬಾಲ್ ಕವರ್ ಆಗಬೇಕು. ಮೇಲೆ ಸ್ವಲ್ಪ ಎಕ್ಸ್ಟ್ರಾ ಹಿಟ್ಟಿರುತ್ತೆ, ಅದನ್ನ ಸೈಡಲ್ಲಿ ತೆಗೆದ್ಬಿಡಿ. ಎಕ್ಸ್ಟ್ರಾ ಇದ್ರೆ ಚೆನ್ನಾಗಿ ಬರಲ್ಲ ನಿಮ್ದು ಹೋಳಿಗೆ. ಹಾಗಾಗಿ ಎಕ್ಸ್ಟ್ರಾ ಉಳ್ದಿರೋದನ್ನ ಸೈಡಲ್ಲಿ ಇಟ್ಬಿಟ್ಟು ಆಮೇಲೆ ಈ ತರ ಕೈಗೆ ತುಪ್ಪ ಹಾಕಿ ಪ್ರೆಸ್ ಮಾಡ್ತಾ ಹೋಗಿ. ಈ ತರ ಕೈಯಲ್ಲೇ ನೀವು ಪ್ರೆಸ್ ಮಾಡ್ಕೋಬಹುದು. ಹೋಳಿಗೆ ಒಡೆಯೋದಾಗ್ಲಿ ಏನೂ ಆಗಲ್ಲ, ನೀಟಾಗಿ ಪ್ರೆಸ್ ಆಗಿ ಮಾಡ್ಕೋಬಹುದು. ಬಟ್ ನಿಮ್ಗೆ ಏನಾದರೂ ಈ ತರ ಮಾಡೋದು ಕಷ್ಟ ಅಂತ ಅನ್ಸಿದ್ರೆ ನಾನು ನಿಮ್ಗೆ ಇನ್ನೂ ಎರಡು ತರದ್ದು ಹೇಗೆ ಮಾಡ್ಬೋದು ಅಂತ ತೋರಿಸ್ತೀನಿ. ಬಾಳೆ ಎಲೆಯಲ್ಲೂ ಕೂಡ ಮಾಡಿ ತೋರಿಸ್ತೀನಿ. ಆಮೇಲೆ ಪ್ಲಾಸ್ಟಿಕ್ ಅಲ್ಲಿ ಯೂಸ್ ಮಾಡಿಬಿಟ್ಟು ಕೂಡ, ಪ್ಲಾಸ್ಟಿಕ್ ಕವರ್ ಯೂಸ್ ಮಾಡಿ ಕೂಡ ಮಾಡಿ ತೋರಿಸ್ತಾ ಇದ್ದೀನಿ. ಈಗ ನೋಡಿ, ನಾನು ಬಾಳೆ ಎಲೆಯಲ್ಲಿ ಎರಡನೇ ಸಲ ಮಾಡಿ ತೋರಿಸ್ತಾ ಇದ್ದೀನಿ. ಇದೇ ತರ ನೀವು ಪುನಃ ಮಾಡಿಕೊಂಡು, ನಿಮ್ಗೆ ಕೆಲವರಿಗೆ ಇದು ಪುನಃ ತಟ್ಟೋದು ಕಷ್ಟ ಅಂತ ಅನ್ಸುತ್ತೆ ಕೈಯಲ್ಲಿ, ಕೆಲವೊಮ್ಮೆ ಕೈಗೆ ಅಂಟುತ್ತೆ ಅಂತ ಇದ್ರೆ ನೀವು ಮೇಲಿಂದ ಇನ್ನೊಂದು ಬಾಳೆಲೆಗೆ ಸ್ವಲ್ಪ ತುಪ್ಪ ಹಾಕಿ ಈ ತರ ಪ್ರೆಸ್ ಮಾಡ್ತಾ ಹೋದ್ರೆ ಏನು ಅಂಟೋದಾಗ್ಲಿ ಹರಿಯೋದಾಗ್ಲಿ ಏನೂ ಇರಲ್ಲ, ನಿಮ್ಮ ಒಬ್ಬಟ್ಟು ನೀಟಾಗಿ ಬರುತ್ತೆ. ಈ ತರ ಕೂಡ ಮಾಡ್ಬೋದು. ನೀವೀಗ ಬಿಗಿನರ್ಸ್ ಆಗಿದ್ರೆ, ಇವಾಗ ತಾನೇ ಹೋಳಿಗೆ ಮಾಡ್ತಾ ಇದ್ದೀರಾ ಅಂದ್ರೆ ಇದು ನಿಮ್ಗೆ ತುಂಬಾ ಹೆಲ್ಪ್ ಆಗುತ್ತೆ. ಆಮೇಲೆ ಕಾಯಿಸಿರುವ ತವಾಗೆ ನಾನಿಲ್ಲಿ ಸ್ವಲ್ಪ ತುಪ್ಪ ಹಾಕಿ ಇದನ್ನ ಬಾಳೆಲೆಯನ್ನ ಇದಕ್ಕೆ ಮುಚ್ಕೊಳ್ತಾ ಇದ್ದೀನಿ. ಇದನ್ನ ನಾನು ಒಂದು ಫ್ಯೂ ಸೆಕೆಂಡ್ಸ್ ಆದ್ಮೇಲೆ ನೀವು ಎತ್ತಬೇಕು. ಇಮಿಡಿಯೇಟ್ ತೆಗಿಯಕ್ ಹೋದ್ರೆ ನೀಟಾಗಿ ಬರಲ್ಲ ಒಬ್ಬಟ್ಟು ಆಚೆ. ಹಾಗಾಗಿ ಸ್ಲೋಲಿ ನೀವು ತೆಗೆದ್ಬಿಟ್ಟು ಆಮೇಲೆ ಒಂದು ನಿಮಿಷ ಒಂದು ಸೈಡು ಫ್ರೈ ಮಾಡಿಕೊಂಡು ತುಪ್ಪ ಹಾಕ್ತಾ ಹಾಕ್ತಾ ಇನ್ನೊಂದು ಸೈಡು ಫ್ರೈ ಮಾಡಿಕೊಂಡು ಒಂದು 1ರಿಂದ 2 ನಿಮಿಷ ಒಳಗೆ ನಿಮ್ಮದು ಒಬ್ಬಟ್ಟು ಫ್ರೈ ಆಗತ್ತೆ. ಇದನ್ನು ನೀವು ಸರ್ವ್ ಮಾಡ್ಕೋಬೋದು. ತುಪ್ಪದಲ್ಲಿ ನೀವು ಸರ್ವ್ ಹಾಕೊಂಡು ಸರ್ವ್ ಮಾಡ್ಕೋಬೋದು. ಈಗ ನಾನು ಪ್ಲಾಸ್ಟಿಕ್ ಕವರಲ್ಲಿ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಸೇಮ್ ಬಾಳೆಲೆಯಲ್ಲಿ ಹೇಗೆ ಮಾಡಿದ್ರೆ ಅದೇ ಥರ ಸ್ವಲ್ಪ ತುಪ್ಪ ಇಲ್ಲಾಂದ್ರೆ ಎಣ್ಣೆ ಹಾಕ್ಬಿಟ್ಟು ನೀವು ಕಣಕನ ಇಟ್ಟು ಅದನ್ನು ಪ್ರೆಸ್ ಮಾಡಿ ನೀವು ಹೂರ್ಣನ ಮೇಲಿಂದ ಹಾಕಿ ಕವರ್ ಮಾಡ್ಕೊಳ್ಳಿ ಇದೇ ಥರ. ಇದನ್ನ ಎಕ್ಸ್ಟ್ರಾ ಹಿಟ್ಟು ಏನಿರುತ್ತೆ ಅದನ್ನ ಸೈಡಲ್ಲಿ ತೆಗೆದುಬಿಟ್ಟು ಈ ಥರ ಉಂಡೆ ಮಾಡಿ ತುಪ್ಪ ಹಾಕಿ ಕೈಗೆ ನೀವು ಈ ಥರ ಪ್ರೆಸ್ ಮಾಡಿಕೊಂಡು ಕೈಯಲ್ಲೇ ಮಾಡ್ಕೋಬೋದು. ಇಲ್ಲ ನಿಮ್ಗೆ ಅದಾಗಿಲ್ಲ ಅಂದರೆ ಇನ್ನೊಂದು ಪ್ಲಾಸ್ಟಿಕ್ ಕವರ್ನ ತಕೊಂಡು ಅದಕ್ಕೂ ತುಪ್ಪ ಇಲ್ಲ ಎಣ್ಣೆ ಹಾಕ್ಬಿಟ್ಟು ಮೇಲಿಂದ ಈ ಥರ ಕವರ್ ಮಾಡಿಬಿಟ್ಟು ನೀವು ಪ್ರೆಸ್ ಮಾಡ್ತಾ ಹೋದರೆ ಎಷ್ಟು ನೀವು ಎಳಿತೀರಾ ಅಷ್ಟು ತೆಳ್ಳಗೆ ಬರುತ್ತೆ. ಇದರಲ್ಲಿ ನೀವು ಕೈಯಲ್ಲಿ ಮಾಡುವಾಗ ಅಷ್ಟು ತೆಳ್ಳಗೆ ಮಾಡೋಕ್ಕೆ ಕಷ್ಟ ಆಗುತ್ತೆ. ಸೊ ನೀವು ಈ ಥರ ಪ್ಲಾಸ್ಟಿಕ್ ಕವರ್ ಇಲ್ಲ ಅಂದರೆ ಬಾಳೆಲೆಯನ್ನ ಮೇಲೆ ಇನ್ನೊಂದು ಬಾಳೆಲೆ ಹಾಕಿ ಈ ಥರ ಎಳಿತಾ ಹೋದರೆ ಎಷ್ಟು ತೆಳ್ಳಗೆ ಬೇಕೋ ಅಷ್ಟು ತೆಳ್ಳಗೆ ನೀವು ಹೋಳಿಗೆನ ಮಾಡ್ಕೋಬೋದು. ನೀವು ಈ ಒಬ್ಬಟ್ಟಿಗೆ ಕಾಯಿ ಹಾಕೋದ್ರಿಂದ, ತೆಂಗಿನ ತುರಿ ಹಾಕೋದ್ರಿಂದ ಅದು ತುಂಬಾನೇ ಸಾಫ್ಟ್ ಆಗಿರುತ್ತೆ, ರುಚಿ ಕೂಡ ತುಂಬ ಚೆನ್ನಾಗಿರುತ್ತೆ. ಆಮೇಲೆ ರವೆ ಹಾಕೋದ್ರಿಂದ ಸಾಫ್ಟ್ನೆಸ್ಸು ಇರುತ್ತೆ, ಆಮೇಲೆ ಸ್ವಲ್ಪನೇ ಸ್ವಲ್ಪ ಕ್ರಿಸ್ಪಿ ಥರನೂ ಇರುತ್ತೆ ನಿಮಗೆ ಫ್ರೈ ಸ್ವಲ್ಪ ಜಾಸ್ತಿ ಮಾಡಿಕೊಂಡ್ರೆ. ಸೊ ತುಂಬಾನೇ ರುಚಿಯಾಗಿರುತ್ತೆ. ಒಮ್ಮೆ ಈ ಒಬ್ಬಟ್ಟನ್ನು ಟ್ರೈ ಮಾಡಿ ನೋಡಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ವಿಡಿಯೋನ ಲೈಕ್ ಮಾಡೋಕ್ಕೆ ಮರಿಬೇಡಿ. ಆಮೇಲೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you.